ವಿದ್ಯಾರ್ಥಿಗಳೇ ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇಲ್ಲಿ ಮುಖ್ಯವಾಗಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬೆಳಗಾವಿ ಇಲ್ಲಿ N E P time table final time table ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗಾದರೆ ಈ ಟೈಮ್ ಟೇಬಲ್ ಪ್ರಕಾರ ಯಾವುದೆಲ್ಲ ನಡೀತದೆ ಅನ್ನೋದು ನೋಡ್ತಾ ಹೋಗೋಣ ಬನ್ನಿ ಇಲ್ಲಿ ಮುಖ್ಯವಾಗಿ ಎಕ್ಸಾಮ್ ಡೇಟ್ ಇದೆ ಇಲ್ಲಿ fifth sem semester B A third semester B A first semester ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು politics science and Sanskrit and psychology ನಡೀತದೆ ಹಾಗೆ ಬಿ ಎ ಥರ್ಡ್ ಸೆಮಿಸ್ಟರ್ ಏನು ಯಾವುದೇ ರೀತಿಯ ಎಕ್ಸಾಮ್ ಇರೋದಿಲ್ಲ ಬಿ ಎ ಫಸ್ಟ್ ಸೆಮಿಸ್ಟರಿಗೆ political science Sanskrit and psychology ನಡೀತದೆ ನೆಕ್ಸ್ಟ್ ನೋಡೋಣ ಬನ್ನಿ ಇಪ್ಪತ್ತ್ಮೂರನೆಯ ಒಂದು ಡೇಟಿಗೆ ಇಲ್ಲಿ ಬಿ ಎ ತರ್ಡ್ಗೆ ಪೊಲಿಟಿಕಲ್ ಸೈನ್ಸ್ ಸಂಸ್ಕೃತ್ ಸೈಕಾಲಜಿ ನಡೀತದೆ ಹಾಗೆ ಇಲ್ಲಿ ಬಿ ಎ ಫಸ್ಟ್ಗೆ history and I D S C history of Karnataka exam ನಡೆಯುತ್ತೆ ನೆಕ್ಸ್ಟ್ ಮೂವತ್ತನೇ ತಾರೀಕಿಗೆ ಇಲ್ಲಿ cyber security M employability skills ಇದೆ ನೆಕ್ಸ್ಟು ಯಾವುದೇ ರೀತಿ ಬಿ ಎ ತರ್ಡ್ದವ್ರಿಗೆ ಇರೋದಿಲ್ಲ B A first all open elective subject ಇದೆ ಆ ಪರೀಕ್ಷೆ ನಡೀತದೆ ನೆಕ್ಸ್ಟ್ ನೋಡೋಣ ಬನ್ನಿ ಮೂವತ್ತೊಂದನೆಯ ತಾರೀಕಿಗೆ ಯಾವ ಪರೀಕ್ಷೆ ನಡೀತದೆ ಅಂದರೆ ಬಿ ಎ ಫಿಫ್ತಿಗೆ ಯಾವುದೇ ಇಲ್ಲ ಬಿ ಎ ತರ್ಡ್ಗೆ ಆಲ್ ಓಪನ್ ಎಲೆಕ್ಟಿವ್ ಸಬ್ಜೆಕ್ಟ್ ಪರೀಕ್ಷೆ ನಡೀತದೆ ನೆಕ್ಸ್ಟ್ ಇಲ್ಲಿ history and archaeology cultural heritage of India ನಡೀತದೆ ಬಿ ಎ ಫಸ್ಟ್ದವ್ರಿಗೆ ಮೂವತ್ತೊಂದನೇ ತಾರೀಕಿನಂದು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪೊಲಿಟಿಕಲ್ ಸೈನ್ಸ್ ನಡೀತದೆ ಸಂಸ್ಕೃತ ನಡೀತದೆ ಬಿ ಎ ಫಿಫ್ತ್ವರಿಗೆ ಬಿ ಎ ತರ್ಡ್ದವ್ರಿಗೆ ಯಾವುದೇ ರೀತಿ ಇರೋದಿಲ್ಲ ಬಿ ಎ ಫಸ್ಟ್ದವ್ರಿಗೆ ಅವತ್ತು ಮೂರು ಒಂದನೇ ತಾರೀಕಿನಂದು digital fluency M C Q ಇದೆ ಎನ್ವೈರ್ಮೆಂಟಲ್ ಸ್ಟಡೀಸ್ ಇದೆ ನೆಕ್ಸ್ಟು ಎರಡನೇ ತಾರೀಕಿನಂದು ಇಲ್ಲಿ ಬಿ ಎ ತರ್ಡ್ದವ್ರಿಗೆ ಆರ್ಟಿಫಿಷಿಯಲ್ ಇದೆ next B A first sociology I D S C one understanding sociology exam ನಡೀತಿದೆ ಎರಡು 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 ನಾಲ್ಕು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಮೂರು ಮೂರನೇ ತಾರೀಕಿನಂದು ಯಾವ ಪರೀಕ್ಷೆ ನಡೀತದೆ ಅಂದರೆ history and archaeology history of India ನಡೀತದೆ ಬಿ ಎ ಫಿಫ್ತ್ ಅವರಿಗೆ ಬಿ ಎ ತರ್ಡ್ದವ್ರಿಗೆ ಯಾವುದೇ ರೀತಿ ಎಕ್ಸಾಮ್ ಇರಲ್ಲ ಅವತ್ತು ನೆಕ್ಸ್ಟ್ ಬಿ ಎ ಫಸ್ಟ್ ಫಸ್ಟ್ದವ್ರಿಗೆ mass communication D S C ನಡೀತದೆ ನೆಕ್ಸ್ಟ್ ನೋಡೋಣ ಬನ್ನಿ ಐ ನಾಲ್ಕನೇ ತಾರೀಕಿನಂದು ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎ ಫಿಫ್ತ್ ಇರೋದಿಲ್ಲ ಬಿ ಎ ಥರ್ಡ್ದವರಿಗೆ ಫೈನಾನ್ಸಿಯಲ್ ಎಜುಕೇಷನ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಇದೆ ನೆಕ್ಸ್ಟು ಇಲ್ಲಿ ಬಿ ಎ ಫಸ್ಟ್ದವರಿಗೆ sociology two changing sociology institution in India ಇದೆ ನೆಕ್ಸ್ಟ್ ಬಿ ಎ ಫಿ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎ ಫಿಫ್ತ್ವರೆಗೆ ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿ ಇದೆ ಬಿ ಎ ಥರ್ಡ್ ಗ್ಯಾಪ್ ಇರುತ್ತೆ B A first folk literature ಇದೆ ನೆಕ್ಸ್ಟು ಆರನೇ ತಾರೀಕಿನಂದು ನೋಡೋಣ ಸಿಕ್ಸ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎ ಫಿಫ್ತ್ ಯಾವುದೇ ರೀತಿ ಎಕ್ಸಾಮ್ ಇರಲ್ಲ ಬಿ ಎ ತರ್ಡ್ದವರಿಗೆ ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿ ಇದೆ ನೆಕ್ಸ್ಟ್ ಇಲ್ಲಿ ಬಿ ಎ ಫಸ್ಟ್ದವರಿಗೆ ಹಿಂದೂಸ್ತಾನಿ ಬರುತ್ತೆ economics D S C paper one ಇರುತ್ತೆ ನೆಕ್ಸ್ಟು ಅಗ್ರಿಕಲ್ಚರಲ್ ಬೇಸಿಕ್ ಎಕನಾಮಿಕ್ ಇದೆ rural development D S C basic economic ಇದೆ ಹಾಗೆ ಇಲ್ಲಿ ಫಂಡಮೆಂಟಲ್ ಆಫ್.
ಕ್ರಿಮಿನಾಲಜಿ ಇದೆ. ಇವು ಎಲ್ಲ ಎಕ್ಸಾಮ್ಗಳು ಬಿ ಎ ಫಸ್ಟ್ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೀತದೆ. ನೆಕ್ಸ್ಟ್ ಏಳನೇ ತಾರೀಕಿನಂದು ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿ, ಇಲ್ಲಿ ಬಿ ಎ ಫಿಫ್ತ್ವರೆಗೆ ಇಂಡಿಯನ್ ನ್ಯಾಷನಲ್ ಮೂಮೆಂಟ್ ಏಳನೇ ತಾರೀಕಿನಂದು ನಡೀತದೆ ಬಿ ಎ ಫಿಫ್ತ್ ಸೆಮ್ ಸೆಮ್ದವರೆಗೆ. ನೆಕ್ಸ್ಟ್ ಬಿ ಎ ತರ್ಡ್ದವ್ರಿಗೆ ಇರೋದಿಲ್ಲ. ಬಿ ಎ ಫಸ್ಟ್ದವರಿಗೆ ಮರಾಠಿ ಮತ್ತು ಅರಬಿಕ್ ಇದೆ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎ ಫಿಫ್ತ್ ಇರೋದಿಲ್ಲ. ಬಿ ಎ ತರ್ಡ್ದವ್ರಿಗೆ ಅರಬಿಕ್ ಮತ್ತು ಮರಾಠಿ ಇದೆ. ನೆಕ್ಸ್ಟ್ ಬಿ ಎ ಫಸ್ಟ್ದವರಿಗೆ ಎಕನಾಮಿಕ್ಸ್ ಇದೆ. ಸೆಕೆಂಡ್ ಪೇಪರ್ ಎಕನಾಮಿಕ್ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇರುತ್ತೆ. Rural development D S C ಎರಡು ಇರುತ್ತೆ. ನೆಕ್ಸ್ಟು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮ್ಯೂಸಿಕ್, ಬಿ ಎ ಫಿಫ್ತ್ ಇದ್ದವರಿಗೆ economics, next music, agricultural, rural development, criminology ಇವೆಲ್ಲವೂ ಕೂಡ ಬರುತ್ತೆ ನಿಮಗೆ. ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎ ಫಿಫ್ತ್ ಇದ್ದವರಿಗೆ ಎಕ್ಸಾಮ್ ನಡೀತದೆ. ಇಲ್ಲಿ ಬಿ ಎ ತರ್ಡ್ ಇದ್ದವ್ರಿಗೆ ಯಾವುದೇ ರೀತಿ ಇರೋದಿಲ್ಲ. ನೆಕ್ಸ್ಟ್ ಬಿ ಎ ಫಿಫ್ತ್ ಇದ್ದವರಿಗೆ ಸಂಸ್ಕೃತ್ ಮತ್ತು ಉರ್ದು ನಡೀತದೆ. ನೆಕ್ಸ್ಟು ಹನ್ನೆರಡು ನಾಲ್ಕು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಲ್ಲಿ ಬಿ ಎ ತರ್ಡ್ ಇದ್ದವರಿಗೆ ಸಂಸ್ಕೃತ್ ಮತ್ತು Urdu, journalism and mass communication ಇದೆ, ಎಕ್ಸಾಮ್ ಇದೆ. ಯಾವುದು? ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎ ತರ್ಡ್ದವರಿಗೆ. ಬಿ ಎ ಫಸ್ಟ್ ಇದ್ದವರಿಗೆ ಸ್ಟ್ಯಾಟಿಸ್ಟಿಕ್ಸ್ ಪೇಪರ್ ಒನ್ ಮತ್ತು ಎಜುಕೇಷನ್ ಪೇಪರ್ ಒನ್ ಪಂಡ ಫೌಂಡೇಶನ್ಸ್ ಆಫ್ ಇಂಡಿಯನ್ ಎಜುಕೇಷನ್ ಇದೆ. ಅಂದರೆ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಲ್ಲಿ ಮೇನ್ ಇಂಪಾರ್ಟೆಂಟ್. ನೆಕ್ಸ್ಟ್ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಕನಾಮಿಕ್ ಇದೆ, ಎಕನಾಮಿಕ್ ಅಗ್ರಿಕಲ್ಚರಲ್ ಇದೆ, ರೂರಲ್ ಡೆವಲಪ್ಮೆಂಟ್ ಇದೆ, ನೆಕ್ಸ್ಟ್ ಕ್ರಿಮಿನಾಲಜಿ. ಅಂದರೆ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಫಿಫ್ತ್ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಇವೆಲ್ಲ ಎಕ್ಸಾಮ್ ಇದೆ. ನೆಕ್ಸ್ಟ್ ಬಿ ಎ ಥರ್ಡ್ ಇದ್ದವರಿಗಿಲ್ಲ, ಬಿ ಎ ಫಸ್ಟ್ ಇದ್ದವರಿಗೆ ಹಿಂದಿ ಇದೆ, ಅವತ್ತು ಹಿಂದಿ ಎಕ್ಸಾಮ್ ಇದೆ. ನೆಕ್ಸ್ಟು ಹದಿನೈದನೇ ತಾರೀಕಿಗೆ ಯಾವುದಿದೆ ಅಂದರೆ ಬಿ ಎ ಫಿಫ್ತ್ ಇಲ್ಲ, B A third Hindi Hindi next Hindi and next first sem statistics, second statistics ಇದೆ, ಎಜುಕೇಷ್ನಲ್ ಸೆಕೆಂಡ್ ಪೇಪರ್ ಇದೆ, ನೆಕ್ಸ್ಟ್ ಮರಾಠಿ ಸೆಕೆಂಡ್ ಪೇಪರ್ ಇದೆ. ಅಂದರೆ ಬಿ ಎ ಫಸ್ಟ್ ಇದ್ದವರಿಗೆ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದೆ. ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು economics sec Indian banking finance ಮತ್ತು ರೂರಲ್ ಡೆವಲಪ್ಮೆಂಟ್ ಇದೆ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫಿಫ್ತ್ ಸೆಮ್ದವ್ರಿಗಿದೆ. ನೆಕ್ಸ್ಟ್ ಇದು ಯಾವುದೇ ರೀತಿ ಬಿ ಎ ತರ್ಡ್ದವ್ರಿಗಿಲ್ಲ. ಬಿ ಎ ಫಸ್ಟ್ ಸೆಮ್ದವ್ರಿಗೆ ಕನ್ನಡ ಮತ್ತು ಫಂಕ್ಷನಲ್ ಕನ್ನಡ ಇದೆ ಅವತ್ತು. ಓಕೆ, ಬಿ ಎ ಫಸ್ಟ್ದವ್ರಿಗೆ. ನೆಕ್ಸ್ಟ್ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎ ತರ್ಡ್ದವ್ರಿಗೆ ಕನ್ನಡ ಇದೆ. ನೆಕ್ಸ್ಟ್ ಬಿ ಎ ಫಸ್ಟ್ ಇದ್ದವರಿಗೆ ಫೋಕ್ ಲಿಟ್ರೇಚರ್ ಸೆಕೆಂಡ್ ಪೇಪರ್ ಇರುತ್ತೆ. ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು sociology, social entrepreneurship B A fifth ಇದ್ದವರಿಗಿದೆ. Next social work, social work research ಅವತ್ತೇ ಎರಡೂ ಕೂಡ ಇದ್ದಾವೆ, morning and evening afternoon. B A third ಇದ್ದವರಿಗಿಲ್ಲ. Next ಬಿ ಎ ಫಸ್ಟ್ ಇದ್ದವರಿಗೆ ಇಂಗ್ಲೀಷ್ ಎಕ್ಸಾಮ್ ನಡೀತದೆ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಓಕೆ, ನೆಕ್ಸ್ಟು ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎ ಫಿಫ್ತ್ ಇರೋದಿಲ್ಲ. ಬಿ ಎ ತರ್ಡ್ದವರಿಗೆ ಇಂಗ್ಲೀಷ್ ಎಕ್ಸಾಮ್ ಇದೆ. ಬಿ ಎ ಫಸ್ಟ್ ಇದ್ದವರಿಗೆ geography, D S C principles of geographology and Hindi exam ಇದೆ. ಪೇಪರ್ ಒನ್ ಹಿಂದಿ ಇದೆ. Arabic paper one Arabic exam ಇರುತ್ತೆ, ಅಂದರೆ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ನೆಕ್ಸ್ಟ್ ಇಲ್ಲಿ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎ ಫಿಫ್ತ್ ಇದ್ದವರಿಗೆ sociology, society and tribes, social work, social work practice one exam ಇದೆ ಫಿಫ್ತ್ ಸೆಮ್ದವರಿಗೆ. ಬಿ ಎ ತರ್ಡ್ ಸೆಮ್ದವರಿಗೆಲ್ಲ. ಬಿ ಎ ಫಸ್ಟ್ ಸೆಮ್ದವರಿಗೆ Kannada and U R D U second second paper, Adil Shahi, Qutb Shahi ಯಾವುದು. ನೆಕ್ಸ್ಟ್ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪೊಲಿಟಿಕ್ಸ್ ಸೈನ್ಸ್ ಆ್ಯಂಡ್ ಸಂಸ್ಕೃತ ಇವೆರಡು ಬಿ ಎ ತರ್ಡ್ಗಿದೆ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ನೆಕ್ಸ್ಟ್ ಬಿ ಎ ಫಸ್ಟ್ ಇದ್ದವರಿಗೆ ಇಂಗ್ಲೀಷ್ ಪೇಪರ್ ಒನ್ ಇಂಗ್ಲೀಷ್ ಇದೆ, ಇಂಟ್ರೊಡಕ್ಷನ್ ಟು ಲಿಟ್ರೇಚರ್ ಇದೆ. ಓಕೆ, ನೆಕ್ಸ್ಟು ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಷಿಯಾಲಜಿ, ಬಿ ಎ ಫಿಫ್ತ್ ಇದ್ದವರಿಗೆ sociology, statistics for sociological research ಇದೆ ಬಿ ಎ ಫಿಫ್ತ್ ಇದ್ದವರಿಗೆ. ಬಿ ಎ ತರ್ಡ್ ಇಲ್ಲ. ಬಿ ಎ ಫಸ್ಟ್ ಇದ್ದವರಿಗೆ ಮೂರು ಎಕ್ಸಾಮ್ ಬರ್ತದೆ. ಕನ್ನಡ ಬೇಸ್ ಪೇಪರ್ ಒನ್ ಇದೆ, ಅಂದರೆ ಕನ್ನಡ ಸಾಹಿತ್ಯ ಚರಿತ್ರೆ. Urdu paper one history of Urdu ಇದೆ. English D S A two Indian writing in English part one. ಇದು ಎಕ್ಸಾಮ್ಗಳಿದಾವೆ B A first B A first ವಿದ್ಯಾರ್ಥಿಗಳಿಗೆ. ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗ್ಯಾಪ್ ಇರುತ್ತೆ. ನೆಕ್ಸ್ಟ್ ಬಿ ಎ ಫಸ್ಟ್ ಇದ್ದವ್ರಿಗೆ ಅಷ್ಟೇ ಇರುತ್ತೆ, ಇಂಗ್ಲೀಷ್ ಸೆಕೆಂಡ್ ಪೇಪರ್ ಇರುತ್ತೆ, Indian writing in English part one. ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎ ಫಿಫ್ತ್ ಇದ್ದವರಿಗೆಲ್ಲ. ಬಿ ಎ ತರ್ಡ್ ಇದ್ದವರಿಗೆ ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿ ಇದೆ. ಇಲ್ಲಿ ಹಿಂದಿ ಪೇಪರ್ ಟೂ ಇದೆ, ಅರಬಿಕ್ ಪೇಪರ್ ಟೂ ಇದೆ ಬಿ ಎ ಫಸ್ಟ್ ಇದ್ದವ್ರಿಗೆ ಇಪ್ಪತ್ತೈದು ನಾಲ್ಕು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪೊಲಿಟಿಕಲ್ ಸೈನ್ಸ್, ಸಂಸ್ಕೃತ್, ಸೈಕಾಲಜಿ ಇದೆ. ಬಿ ಎ ತರ್ಡ್ ಇದ್ದವ್ರಿಗೆ ಯಾವುದೇ ಇಲ್ಲ. ಬಿ ಎ ಫಸ್ಟ್ ಇದ್ದರೆ political science, Sanskrit second paper ಇದೆ. ಅಂದರೆ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿ ಎ ಫಿಫ್ತ್ ಇದ್ದವ್ರಿಗೆ ಪೊಲಿಟಿಕಲ್ ಸೈನ್ಸ್, ಸಂಸ್ಕೃತ್, ಸೈಕಾಲಜಿ. ಇಲ್ಲಿ B A first political Sanskrit ಇದೆ. ಓಕೆ, ನೆಕ್ಸ್ಟು ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಫೋಕ್ ಲಿಟ್ರೇಚರ್ ಇದೆ ಬಿ ಎ ಫಿಫ್ತ್ ಇದ್ದವರಿಗೆ. ಬಿ ಎ ತರ್ಡ್ ಇದೆ music, economic, agriculture, rural development ಇವೆಲ್ಲವೂ ಎಕ್ಸಾಮ್ ಇದೆ. ಇಪ್ಪತ್ತೆಂಟಕ್ಕೆ ಸ್ಟ್ಯಾಟಿಸ್ಟಿಕ್ಸ್ ಎಜುಕೇಷನ್ ಮರಾಠಿ ಇದೆ. ಬಿ ಎ ತರ್ಡ್ ಇದ್ದವರಿಗೆ ಸೋಷಿಯಾಲಜಿ ಆ್ಯಂಡ್ ಸೋಷಿಯಲ್ ವರ್ಕ್ ಇದೆ. ನೆಕ್ಸ್ಟು ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು B A third. ಮೂವತ್ತ್ನಾಲ್ಕು B A fifth, B A third. ಎರಡು B A ತ ಫಿಫ್ತ್, ಬಿ ಎ ಥರ್ಡ್. ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು B A fifth, B A third. Okay, ಇದು ನಿಮ್ಮ ಬಿ ಎ ವಿದ್ಯಾರ್ಥಿಗಳ ಒಂದು R C U B ಯೂನಿವರ್ಸಿಟಿಯ ಫೈನಲ್ ಟೈಮ್ ಟೇಬಲ್. ನನ್ನ ಚಾನಲಲ್ಲಿ ಪ್ರತಿಯೊಂದು ಮಾಡೆಲ್ ಕ್ವಶನ್ಸ್ ಪೇಪರ್, ಹಿಂದೆ ನಡೆದಂತಹ ಬೋರ್ಡ್ ಪರೀಕ್ಷೆಗಳ ಪರೀಕ್ಷೆ ಒಂದು ಮಾಡೆಲ್ ಕ್ವಶನ್ ಪೇಪರ್ ಎಲ್ಲವೂ ಕೂಡ ಇದ್ದಾವೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ವಿದ್ಯಾರ್ಥಿಗಳಿಗೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends.